ಕೊಲೆ ಮಾಡಿದಕ್ಕಿಂತ ಹೆಚ್ಚು ಮನನೊಂದು ಸಾಯೋದು. ತಾಪ ಕೊಟ್ಟು ಶಾಪ ಕೇಳ್ಬೇಡ ಅಂತಂದನ ವಿಶ್ವಕರ್ಮ.
ಈ ಕೆಟ್ಟ ಸರ್ಕಾರದ ದಬ್ಬಾಳಿಕೆಯಿಂದ ನಾವು ಇಷ್ಟು ಒಂದು ತಲೆ ಬಗ್ಗಿಸ್ತಾ ಇದ್ದೇವೆ. ನಮ್ಮ
ಧಾರವಾಡ ಹಿಡಿಯಲ್ಲ, ರೋಡ್ ಹಿಡಿಯಲ್ಲ, ಅದ ನ್ಯಾಯ ಸಿಗುವವರೆಗೂ ನಾವು ಉಪವಾಸ ಸತ್ಯಾಗ್ರಹ ಮಾಡಕ್ಕೂ ನಾವು ಹಿಂಜರಿಯೋದಿಲ್ಲ ಅಂತ.
ಅದು ಮನ ನೊಂದ್ಕೊಂಡಿದ್ದಾರೆ ಅಂದ್ರೆ ನೊಂದ ಶಾಪ ಕೊಂದ ಶಾಪಕ್ಕಿಂತ ದೊಡ್ಡದು ಅಂತ.
ಸಿದ್ದರಾಮಯ್ಯನವರು ಗೃಹ ಮಂತ್ರಿ ಅವ್ರಿಗೆ ಹೇಳ್ಬೇಕು, ಆ ಕೇಸನ್ನು ಸಿ ಬಿ ಐಗೆ ವಹಿಸಿ ಅವ್ರಿಗೆ ಒಂದು ಕೋಟಿ ರೂಪಾಯಿ ಪರಿಹಾರವನ್ನು ತಕ್ಷಣ ಬಿಡುಗಡೆ ಮಾಡಬೇಕು.
ಗೆಲ್ಲುವವರೆಗೆ ಹೋರಾಟ.
ಗುತ್ತಿಗೆದಾರ ಸಚಿನ್ ಪಾಂಚಾಳ್ ಆತ್ಮಹತ್ಯೆ ಪ್ರಕರಣ ಇಡೀ ರಾಜ್ಯಾದ್ಯಂತ ಸುದ್ದಿ ಮಾಡಲಾಗುತ್ತಿದೆ. ಈ ಕುರಿತು ಸರ್ಕಾರ ಸೂಕ್ತ ಕ್ರಮ ತೆಗೆದುಕೊಂಡು ಸಂತ್ರಸ್ತ ಸಚಿನ್ ಕುಟುಂಬಕ್ಕೆ ನ್ಯಾಯ ಒದಗಿಸಬೇಕು. ಅವರ ಸಾವಿಗೆ ಕಾರಣರಾದವರನ್ನ ಕೂಡಲೇ ಬಂಧಿಸಿ ಉಗ್ರ ಶಿಕ್ಷೆಯನ್ನ ನೀಡಬೇಕು ಎಂದು ವಿಶ್ವಕರ್ಮ ಸಂಘಟನೆಯ ಮುಖಂಡರು ಆಗ್ರಹಿಸಿದರು. ಅಲ್ಲದೆ ನೊಂದ ಕುಟುಂಬಕ್ಕೆ ಒಂದು ಕೋಟಿ ರೂಪಾಯಿ ಪರಿಹಾರ ನೀಡಬೇಕು ಮತ್ತು ಸಚಿನ್ ಕುಟುಂಬದ ಯಾರಾದರೊಬ್ಬರಿಗೆ ಸರ್ಕಾರ ನೌಕರಿ ನೀಡಬೇಕೆಂದು ಈ ಮೂಲಕ ಸರ್ಕಾರಕ್ಕೆ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಅಖಿಲ ಕರ್ನಾಟಕ ವಿಶ್ವಕರ್ಮ ಮಹಾಸಭಾದ ಮುಖಂಡರು ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.
ಪಂಚಾಳ್ ಅವರೇ, ಸಚಿನ್ ಪಾಂಚಾಳ್ ಅವರ ಒಂದು ನ್ಯಾಯಕ್ಕೋಸ್ಕರ ನಾವು ಇಲ್ಲಿ ಜಿಲ್ಲಾಧಿಕಾರಿಗಳ ಸಹ ಇದಕ್ಕೆ ನಾವು ಬಂದು ಮನವಿ ಕೊಡ್ಲಿಕ್ಕೆ ಅಂತ ಬಂದಿದ್ದೀವಿ. ನಮ್ಮ ವಿಶ್ವಕರ್ಮರಿಗೆ ಸಾಕಷ್ಟು ಅನ್ಯಾಯ ಮಾಡಿರ್ತಕ್ಕಂಥ ಭ್ರಷ್ಟ ಅಧಿಕಾರಿಗಳನ್ನ ತಕ್ಷಣ ಬಂಧಿಸಬೇಕು. ಅವರಿಗೆ ನಮ್ಮ ಸಚಿನ್ ಪಾಂಚಾಳ್ ಅವರ ಕುಟುಂಬಕ್ಕೆ ಹೆಚ್ಚಿನ ಒಂದು ಸಹಕಾರ ಮತ್ತು ಅವರ ಇದಕ್ಕೆ ನ್ಯಾಯ ಒದಗಿಸಿಕೊಡ್ಬೇಕು ಅಂತ ಹೇಳಿ ಈ ಮೂಲಕ ನಾವು ಮನವಿ ಕೊಡ್ಲಿಕ್ಕೆ ನಾವು ಜಿಲ್ಲಾಧಿಕಾರಿಗಳ ಹತ್ರ ಬಂದಿದ್ದೀವಿ. ಮುಖ್ಯ ಉದ್ದೇಶ ನಮ್ಮ ವಿಶ್ವಕರ್ಮರ ಮೇಲೆ ಆಗ್ತಕ್ಕಂಥ ದಬ್ಬಾಳಿಕೆಗಳು, ಈ ಕೆಟ್ಟ ಸರ್ಕಾರದ ದಬ್ಬಾಳಿಕೆಯಿಂದ ನಾವು ಇಷ್ಟು ಒಂದು ತಲೆ ಬಗ್ಗಿಸ್ತಾ ಇದ್ದೇವೆ. ನಮ್ಮ ವಿಶ್ವಕರ್ಮ ಸಮಾಜಕ್ಕೆ ಇವತ್ತು ವಿಶ್ವಕರ್ಮ ಸಮಾಜ ಅಂದ್ರೆ ಒಂದು ದೊಡ್ಡ ಒಂದು ಪವಿತ್ರವಾದಂಥ ಒಂದು ಇದು ಇದು ಹ್ಮ್ ಎಲ್ಲ ಒಂದು ದೇವಾಲಯಗಳನ್ನ ಹಿಡಿದು ಒಂದು ಮೂರ್ತಿ ವಿಗ್ರಹಗಳನ್ನ ಹಿಡಿದು ಕೆತ್ತಿ ಇವತ್ತು ಎಲ್ಲರಿಗೂ ಪೂಜೆ ಮಾಡ್ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿರಂತ ಏಕೈಕ ಸಮಾಜ ಅಂದ್ರೆ ವಿಶ್ವಕರ್ಮ ಸಮಾಜ. ಅಂತ ಸಮಾಜದ ಮೇಲೆ ಇಂಥ ದಬ್ಬಾಳಿಕೆಗಳನ್ನ ಮಾಡ್ತಾ ಇದ್ದಾರೆ. ಆದ್ರಿಂದ ಈ ಮುಷ್ಕರ ಸರ್ಕಾರಕ್ಕೆ ಎಚ್ಚರಿಕೆ ಇದು. ಇದನ್ನ ಸ ಇಷ್ಟರೊಳಗೆ ನ್ಯಾಯ ಒದಗಿಸ್ಕೊಟ್ಟಿಲ್ಲ ಅಂದ್ರೆ ಮುಂದೆ ಆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟಗಳನ್ನ ನಾವು ಮಾಡ್ಲಿಕ್ಕೆ, ರಾಜ್ಯಾದ್ಯಂತ ಹೋರಾಟ ಮಾಡ್ಲಿಕ್ಕೆ ನಾವು ಇದು ಮಾಡ್ತೀವಿ. ನಿರಂಜನ್ ಬಡ್ಗೆ.
ಈ ಒಂದು ಬಾಲ್ಕಿಯ ತಾಲೂಕಿನ ಸಚಿನ್ ಅವರ ಒಂದು ಸಾವು ಏನಾಗಿದೆ, ಮನನೊಂದು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅಂತ ಆ, ಹೇಳ್ತಾ ಇದ್ದಾರೆ.
ಅದು ಮನ ನೊಂದ್ಕೊಂಡಿದ್ದಾರೆ ಅಂದ್ರೆ ನೊಂದ ಶಾಪ ಕೊಂದ ಶಾಪಕ್ಕಿಂತ ದೊಡ್ಡದು ಅಂತ ಶಾಸ್ತ್ರದಲ್ಲಿ ಹೇಳ್ ಹೇಳ್ಪಡ್ತದೆ. ಹಾಗಾಗಿ ಯಾರಿಗೂ ನೊಂದ್ಕೊಳ್ಳಾರ್ದೆ ಹಾಗೆ ಸರ್ಕಾರ ಮತ್ತು ಅದಕ್ಕೆ ಸಂಬಂಧಪಟ್ಟವರು ಅದನ್ನ ತನಿಖೆಯನ್ನ ಮಾಡಿ ಅದಕ್ಕೆ ಅವರಿಗೆ, ಅವರ ಮನೆತನಕ್ಕೆ, ಅವರ ಕುಟುಂಬದವರಿಗೆ ನ್ಯಾಯವನ್ನ ದೊರಕಿಸಿಕೊಡ್ತಕ್ಕಂಥ ಕೆಲಸವನ್ನ ಸರ್ಕಾರ ಮಾಡಬೇಕು, ಅಧಿಕಾರಿಗಳು ಮಾಡಬೇಕಂತ ನಾವು ಅವರಲ್ಲಿ ಮನವಿಯನ್ನ ಸಲ್ಲಿಸೋದಕ್ಕೋಸ್ಕರವಾಗಿ ನಾವು ಇವತ್ತು ಧಾರವಾಡಕ್ಕೆ ಜಿಲ್ಲಾಧಿಕಾರಿಯವರಿಗೆ ನಾವು ಮನವಿಯನ್ನ ಸಲ್ ಸಲ್ಲಿಕೆ ಮಾಡಿದ್ದೇವೆ. ಹಾಗಾಗಿ ಅವರಿಗೆ ನ್ಯಾಯ ಸಿಗಬೇಕು ಅಂತ ನಾವು ಇವತ್ತು ಹೋರಾಟವನ್ನು ಇವತ್ತು ಮಾಡಿದ್ದೇವೆ ನಾವು.
ಇವತ್ತಿನ ದಿವಸ ಸಚಿನ್ ಪಾಂಚಾಳ ಅವರು ಸುಸೈಡ್ ಮಾಡ್ಕೊಂಡಿದ್ದ ಉದ್ದೇಶಪೂರ್ವಕವಾಗಿ ಉದ್ದೇಶ ಆಗಿದ್ರಿಂದ ನಮ್ಮ ರಾಜ್ಯದಂತ ಹೋರಾಟ ಮಾಡ್ತಾ ಇದ್ದಾರೆ ನಮ್ಮ ಸಮಾಜದವರು. ಆದ್ರಿಂದ ನಮ್ಮ ಧಾರವಾಡ ಜಿಲ್ಲಾ ವತಿಯಿಂದ ನಾವು ಅಖಿಲ ಕರ್ನಾಟಕ ವಿಶ್ವಕರ್ಮ ಮಹಾಸಭಾ ವತಿಯಿಂದ ನಮ್ಮ ಧಾರವಾಡ ಜಿಲ್ಲಾ ನಮ್ಮ ಸಮಾಜದ ಜನ ಎಲ್ಲರೂ ಕೂಡ್ಕೊಂಡು ಮುಖಂಡರು ಎಲ್ಲರೂ ಸೇರ್ಕೊಂಡು ಇವತ್ತಿನ ದಿವಸ ನಾವು ಡಿ ಸಿ ಅವರಿಗೊಂದು ತಕ್ಷಣ ಪಾಂಚಾಳ ಅವರ ಆತ್ಮಹತ್ಯೆ ಕಾರಣ ಕಾರ್ಯಕರ್ತರು ಯಾರು, ಅದಕ್ಕೆ ಕಾರಣೀಭೂತರು ಯಾರು ಅನ್ನುವಂಥದ್ದು ಮುಖ್ಯ ಆಗಿದೆ. ಆ ಉದ್ದೇಶದಿಂದ ತಕ್ಷಣ ನಮ್ಮ ಸಿದ್ದರಾಮಯ್ಯನವರು ಒಳ್ಳೆಯ ಸರ್ಕಾರ ನಡೆಸ್ತಿದ್ದಾರೆ, ಒಳ್ಳೆಯ ಹೆಸರು ಐತಿ. ಆದ ಕಾರಣ ಅವರು ತಕ್ಷಣ ನಮ್ಮ ಸಮಾಜಕ್ಕೆ ಒಂದು ನ್ಯಾಯ ಒದಗಿಸ್ಕೊಡ್ಬೇಕಂತ ಹೇಳ್ತಾ, ಮತ್ತು ನಿಮ್ಮ ಮುಖಾಂತರ ಮನವಿ ಏನಂತಂದ್ರೆ, ನಮ್ಮ ಸಮಾಜ ಅತಿ ಹಿಂದುಳಿದಂಥ ಸಮಾಜ. ನಮ್ಮ ಸಮಾಜದ ಬಗ್ಗೆ ಸಿದ್ದರಾಮಯ್ಯನಾಗ್ಲಿ ಅಥವಾ ಗೃಹ ಮಂತ್ರಿ ಆಗಲಿ ಈ ಕೇಸನ್ನು ತಕ್ಷಣ ಸಿ ಬಿ ಐಗೆ ಒಲಿಸ್ ಒದಗಿಸ್ಕೊಡ್ಬೇಕಂತ ಹೇಳಿ ಅವರಲ್ಲಿ ನಾ ಮನವಿ ಮಾಡ್ತಾ ಇದ್ದೀನಿ. ಮತ್ತೊಂದು ಏನಂತಂದ್ರೆ, ಬ್ಯಾರೆ ಕಾಸ್ಟ್ ಒಳಗೆ ಇದಾಗಿದ್ರೆ ಇಷ್ಟೊತ್ತಿಗೆ ಉಗ್ರ ಹೋರಾಟ ಆಗ್ತಿತ್ತು. ನಮ್ಮ ಸಮಾಜ ವಿಶ್ವಕರ್ಮ ಸಮಾಜ ಅಂದ್ರೆ ಇಡೀ ವಿಶ್ವ ಅಂತ ನಿರ್ಮಾಣ ಮಾಡಿದಂಥ ನಮ್ಮ ಸಮಾಜ. ಆದ ಕಾರಣ ನಮ್ಮಲ್ಲಿ ತಿಳುವಳಿಕೆ ಭಾಳ ಇರೋದ್ರಿಂದ ನಮ್ಮ ಸಮಾಜದ ಜನ ಇಷ್ಟೊಂದು ತಾಳ್ಮೆಯಿಂದಿದ್ದಾರೆ. ಆದ ಕಾರಣ ತಕ್ಷಣ ಸಿದ್ದರಾಮಯ್ಯನವರು ಗೃಹ ಮಂತ್ರಿ ಅವ್ರಿಗೆ ಹೇಳ್ಬೇಕು, ಆ ಕೇಸನ್ನು ಸಿ ಬಿ ಐಗೆ ವಹಿಸಿ ಅವ್ರಿಗೆ ಒಂದು ಕೋಟಿ ರೂಪಾಯಿ ಪರಿಹಾರವನ್ನು ತಕ್ಷಣ ಬಿಡುಗಡೆ ಮಾಡಬೇಕು ಅಂತ ಹೇಳ್ತಾ, ಇವತ್ತ ಅದಕ್ಕೆ ಸಂಬಂಧಪಟ್ಟ ಯಾರೇ ಅಧಿಕಾರಿಗಳೇ ಇರಲಿ ಅವ್ರಿಗೆ ಕಠಿಣವಾದಂಥ ಶಿಕ್ಷೆಯನ್ನು ವಿಧಿಸ್ಬೇಕು, ಅವ್ರಿಗೆ ನ್ಯಾಯ ಕೊಡಿಸ್ಬೇಕಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ.
ಇವ್ರಿಗೆ ಪಾಂಚಾಳ ಅವ್ರಿಗೆ ಒಂದು ನ್ಯಾಯ ಒದಗಿಸಿಕೊಡ್ಬೇಕು, ಅವ್ರ ನ್ಯಾಯ ಸಿಗ್ಬೇಕು. ನಮ್ಮ ಸಮಾಜದಿಂದ ನಮ್ಮ ಎಲ್ಲ ನಮ್ಮ ಹುಬ್ಳಿ ಹುಬ್ಳಿ ಧಾರವಾಡ ನಮ್ಮ ಕರ್ನಾಟಕ ವಿಶ್ವಕರ್ಮ ಸಮಾಜದಿಂದ ನಾವು ಮನವಿ ಸಲ್ಲಿಸ್ತೇವೆ. ನಮಗೆ ನ್ಯಾಯ ಬೇಕು. ನಮ್ಮ ನಮ್ಮ ಸಣ್ಣ ಸಮಾಜ ಬೆಳಗ್ಗಿನಿಂದ ನಾವೆಲ್ಲ ಉಪವಾಸ ಬಂದು ಇನ್ನೂವರೆಗೂ ನೀರು ಸತಿಗೆ ಕುಡ್ದಿಲ್ಲ. ಆ ದೃಷ್ಟಿಕೋನ ಇಟ್ಕೊಂಡು ಅದಕ್ಕೆ ನೀವು ನಮಗೆ ನ್ಯಾಯ ಒದಗಿಸ್ಕೊಡ್ಬೇಕು, ನಮ್ಮ ಸಮಾಜದವರಿಗೆ ಒಳ್ಳೇದಾಗಬೇಕು ಅಂತ ನನ್ನ ಮನವಿ.
ಸಚಿನ್ ಪಾಂಚಾಳ್ ಅವ್ರಿಗೆ ಏನು ಅನ್ಯಾಯ ಆಗ್ಯದ ಅದನ್ನ ಸರ್ಕಾರ ತಕ್ಷಣವೇ ಅದು ಖಂಡಿಸ್ಬೇಕು. ಯಾಕಪ್ಪ ಅಂತಂದ್ರೆ ನಮ್ಮ ಸ- ಸಮಾಜ ಸಣ್ಣದು, ನಮ್ಮ ಸಮಾಜ ಸಣ್ಣ, ಎಲ್ಲರೂ ತುಳಿಯೋರೇ ಇದ್ದಾರೆ. ದಯಮಾಡಿ ಪತ್ರಕರ್ತರಲ್ಲಿ ನಾನು ವಿನಂತಿ ಮಾಡ್ಕೋತಾ ಇದ್ದೀನಿ, ಇದನ್ನ ಸೂಕ್ತವಾಗಿ ಬರೆಯುವ ಮೂಲಕ ಅವರಿಗೆ ತಾವು ಕೂಡ ಇದಕ್ಕೆ ಸಹಕಾರ ಮಾಡಬೇಕು ಅಂತ ಹೇಳಿ ನನ್ನ ಒಂದು ಮನವಿ. ಆ, ಅವ್ರಿಗೆ ಸೂಕ್ತ ಪರಿಹಾರ ಆಗಬೇಕು. ಅವ್ರಿಗೇನು ಸರ್ಕಾರದಿಂದ ಏನು ಐವತ್ತು ಲಕ್ಷ ರೂಪಾಯಿ ಏನು ಘೋಷಣೆ ಆಗಿದೆ, ತಕ್ಷಣ ಅದನ್ನ ಘೋಷಣೆ ಮಾಡಬೇಕು. ಸಂಬಂಧಪಟ್ಟ M L A, M P ಆ ಆ ಭಾಗದವರು ಅವ್ರ ಮನೆಗೆ ಹೋಗಿ ಅವರ ಪರಿಶೀಲನೆ ಮಾಡಬೇಕು, ಅದು ಸೂಕ್ತ ತೀರ್ಮಾನವನ್ನು ತಗೋಬೇಕು ಅಂತ ಹೇಳಿ ನಾನು ಆ, ವಿಶ್ವಕರ್ಮ ಆ, ಕರ್ನಾಟಕ ಜನಸೇವಾ ಸಂಘದ ಕರ್ನಾಟಕ ರಾಜ್ಯ ಪ್ರಚಾರ ಸಮಿತಿ ಅಧ್ಯಕ್ಷನಾಗಿ ಈ ಒಂದು ಮಾತನ್ನ ಹೇಳಕ್ಕೆ ಬ- ಬಯಸ್ತೀನಿ.
ಆ ಸಚಿನ್ ಪಾಂಚಾಳ್ ಅವ್ರ ಬಗ್ಗೆ ನಾನು ವಿಶ್ವಕರ್ಮ ಸಮಾಜದ ಕುಲಬಾಂಧವರ ಒಂದು ಇದ್ರ ಪ್ರಕಾರ ನಾ ಮಾತಾಡ್ ಮಾತಾಡೋದು ಏನು ಅಂತಂದ್ರೆ, ಇದು ನಮ್ಮ ಮನೆ ಮನೆಗಾದ ನೋವು, ನಮ್ಮ ಮಗನಿಗಾದ ನೋವು, ನಮ್ಮ ಕುಟುಂಬಕ್ಕಾದ ನೋವು ಅಂತ ನಾವು ಅನುಭವಿಸ್ತಾ ಇದ್ದೀವಿ. ಯಾಕಂತಂದ್ರೆ ರಾಜ್ಯ ಮಟ್ಟದಲ್ಲಿ ಮಾತ್ರ ಎಲ್ಲಾ ಜಿಲ್ಲೆಗಳಲ್ಲಿ ಇದನ್ನ ಮನವಿಗಳನ್ನ ಕೊಡ್ತಾ ಇದ್ದೀವಿ. ಆದ್ರೂ ಕೂಡ ಸರ್ಕಾರ ಗಮನ ಬಿಟ್ಟು ಇದನ್ನ ಕಾರ್ಯಾಚರಣೆಯನ್ನ ಮುಂದುವರಿಸ್ತಾ ಇಲ್ಲ. ಇನ್ನ ಧಾರವಾಡ ಬಂದ್ ಕರೆಯನ್ನ ಕೊಡೋದಕ್ಕೂ ನಾವು ಹಿಂಜರಿಯೋದಿಲ್ಲ ಅನ್ನೋ ಮಾತನ್ನ ಈ ಸಭೆಯ ಮೂಲಕ ನಾನು ಸ್ಪಷ್ಟಪಡಿಸಕ್ಕೆ ಇಷ್ಟಪಡ್ತೀನಿ. ಅಷ್ಟೇ ಅಲ್ಲ, ಇದು ರಾಜ್ಯ ಮಟ್ಟದಲ್ಲಿ ಪ್ರತಿಭಟನೆ ನಡೀತಾ ಇದೆ ಅಂತ ಸರ್ಕಾರ ಈಗ ತಿಳ್ಕೊಂಡಿರ್ಬೋದು, ಇನ್ನು ರಾಷ್ಟ್ರ ಮಟ್ಟಕ್ಕಾಗಕ್ಕೆ ಇದನ್ನ ಬಿಡಬಾರ್ದು. ಯಾಕಂತಂದ್ರೆ ಇಲ್ಲಿ ಮುಖಂಡರುಗಳು ಮಾತ್ರ ಸೇರೇವಿ, ಇನ್ನು ಮೇಲಿಂದ ಪ್ರತಿ ಒಬ್ಬ ಸದಸ್ಯನು ಇಲ್ಲಿ ಬಂತ ಬಂದ್ರಂದ್ರೆ ಧಾರವಾಡ ಹಿಡಿಯಲ್ಲ, ರೋಡ್ ಹಿಡಿಯಲ್ಲ, ಅದೇ ನ್ಯಾಯ ಸಿಗುವವರೆಗೂ ನಾವು ಉಪವಾಸ ಸತ್ಯಾಗ್ರಹ ಮಾಡಕ್ಕೂ ನಾವು ಹಿಂಜರಿಯೋದಿಲ್ಲ ಅಂತ ಈ ಸರ್ಕಾರಕ್ಕೆ ಭ್ರಷ್ಟ ಅಧಿಕಾರಿಗಳನ್ನ ಕೂಡಲೇ ಬಂಧಿಸ್ಬೇಕು, ಕೂಡಲೇ ಅವ್ರನ್ನ ಆ ಮರಣದಂಡನೆಯನ್ನು ಅವರಿಗೆ ವಿಧಿಸ್ಬೇಕು ಅಂತ ಎಲ್ಲ ಸಮಾಜ ಬಾಂಧವರ ಪರವಾಗಿ ನಾ ಕಳಕಳಿಯ ವಿನಯಪೂರ್ವಕ ವಿನಂತಿಯನ್ನು ನಮ್ರತೆಯಿಂದ ಮಾಡ್ಕೋತೀನಿ ಅಂತ. ನಮ್ಮ ಪ್ರತಿಭಟನೆ ಸಚಿನ್ ಪಾಂಚಾಳ್ ಅವರಿಗೆ ಮೂರು ಮಂದಿ ತಂಗಿಯರಿದ್ದು ಅವರ ಆಧಾರ ಸ್ತಂಭವಾಗಿದ್ರು, ಆ ಮನೆಗೆ ಆಧಾರ ಸ್ತಂಭವಾಗಿದ್ರು ಅವರು. ಕೊಲೆ ಮಾಡೋದಕ್ಕಿಂತ ಹೆಚ್ಚು ಮನನೊಂದು ಸಾಯೋದು, ತಾಪ ಕೊಟ್ಟು ಶಾಪ ಕೇಳ್ಬೇಡ ಅಂತಂದನ ವಿಶ್ವಕರ್ಮ. ಅವ್ರಿಗೆ ಅಂತ ತಾಪ ಆಗಿ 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 ಆಗಿನೇ ಅವ್ರು ಸತ್ತಿದ್ದು. ಅವ್ರನ್ನ ಕೊಲೆ ಮಾಡಿದ್ರೆ ಇನ್ನೂ ಚೆನ್ನಾಗಿರ್ತದೆ, ಹತ್ತು ನಿಮಿಷದಲ್ಲಿ ಜೀವ ಹೋಗ್ತಿತ್ತು ಅವ್ರಿಗೆ. ಅವ್ರಿಗೆ ಒಂದು ವಾರ ಹಿಂಸೆ ಆಗೈತೋ, ತಿಂಗಳ ಹಿಂಸೆ ಆಗೈತೋ, ಹದಿನೈದು ದಿನ ಹಿಂಸೆ ಆಗೈತೆ, ನೊಂದು ನೊಂದು ಅವರ ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ದು. ನಮ್ಮ ಪ್ರತಿಭಟನೆ ಘೋಷಣೆ ವಿಶ್ವಕರ್ಮದ ಒಂದೂವರೆ ಲಕ್ಷ ಜನರದು ಕೂಗು ಒಂದೇ, ಏನು ಅಂತಂದ್ರ ವಿಶ್ವಕರ್ಮ ಸಚಿನ್ ಪಾಂಚಾಳ್ ಅವರಿಗೆ ಸೂಕ್ತವಾದ ನ್ಯಾಯ ದೊರಕಿಸ್ಬೇಕು, ಅವ್ರಿಗೆ ಮರಣದಂಡನೆ ಶಿಕ್ಷೆ ಆಗ್ಬೇಕು, ಇಲ್ಲಾಂದ್ರೆ ಯಾವ ಹೋರಾಟಕ್ಕೂ ನಾವು ಶತಸಿದ್ಧ ಅಂತ ಈ ಸಮಯದಲ್ಲಿ ಆ ರತ್ನಾ ಕಾಳಪ್ಪ ಬಡಿಗೇರ್ ಅಂತ.
ನಮಸ್ಕಾರ, ನಾನು ಸುವರ್ಣ ಪತ್ತಾರ್ ಅಂತ ವಿಶ್ವಕರ್ಮ ಸಮಾಜದ ನಾಮನಿರ್ದೇಶಕ ಸದಸ್ಯ ಆಗಿದ್ದೀನಿ. ಈಗ ಸ- ಬೀದರ್ ಜಿಲ್ಲೆ ಬಾಲ್ಕಿ ಇವರು ಸಚಿನ್ ಅವರಿಗೆ ನಾವು ನ್ಯಾಯ ದೊರಕಿಸಿಕೊಡೋದರ ಸಲುವಾಗಿ ನಾವು ಹೋರಾಟವನ್ನ ಮಾಡ್ತಾ ಇದ್ದೇವೆ. ಈಗ ಮನೆಗೆ ಆಧಾರ ಸ್ತಂಭವಾಗಿರುವ ಈ ಸಚಿನ್ ಪಾಂಚಾಳ್ ಅವರು ಇವು ಮನನೊಂದು ಆತ್ಮಹತ್ಯೆಯನ್ನು ಮಾಡಿಕೊಂಡಿರುವ ಏಳು ಜನ ಏನು ಅದರಲ್ಲಿ ಭಾಗಿಯಾಗಿದ್ದಾರಲ್ಲ, ಸಚಿನ್ ಪಾಂಚಾಳ್ ಅವರ ಒಂದು ಆ, ಅವರನ್ನ ಬಂಧಿಸಿ ಅವ್ರಿಗೆ ಒಂದು ಶಿಕ್ಷೆಯನ್ನು ಕೊಡ್ಲೇಬೇಕು. ಮತ್ತೆ ಈ ಸಚಿನ್ ಪಾಂಚಾಳ್ ಅವರ ಮನೆಗೆ ಆಧಾರ ಸ್ತಂಭವಾಗಿರೋದ್ರಿಂದ ಅವರಿಗೆ ಅವರ ಮನೆಗೆ ಒಂದು ಕೋಟಿ ರೂಪಾಯಿಯನ್ನ ಪರಿಹಾರ ಕೊಡ್ಬೇಕು. ಅವ್ರ ಮನೆಗೆ ಒಬ್ರು ಜಾಬ್ ಒಬ್ರನ್ನ ಜಾಬ್ ಮಾಡೋರ್ನ ಜಾಬ್ ಕೊಡ್ಬೇಕು ಅವ್ರಿಗೆ. ಜ- ನಮ್ಮ ಸಮಾಜ ಸಣ್ಣ ಸಮಾಜ ಅಂತ ಹೇಳಿ ನೆಗ್ಲೆಕ್ಟ್ ಮಾಡ್ತಾ ಇದ್ದ ಸರ್ಕಾರಕ್ಕೆ ನಾವು ಈ ಒಂದು ಇದರಿಂದ ನಾವು ಒಂದು ತಕ್ಕ ಪಾಠವನ್ನು ಕಲಿಸುವಂತ ಇದ್ರಲ್ಲಿ ನಾವು ಹಿಂಜರಿಯೋದಿಲ್ಲ.
ನಮ್ಮ ಸಂಘದ ಪರವಾಗಿ, ಕಲಘಟಗಿ ತಾಲೂಕಿನ ಪರವಾಗಿ ನಮ್ಮ ಎರಡು ಮನವಿ ಏನೆಂದರೆ, ಪಾಪ ಅವರ ಪಾಂಚಾಳ್ ಅವರಿಗೆ ತೀರ್ಕೊಂಡಿದ್ದಕ್ಕೆ ಅವರಿಗೆ ಸರ್ಕಾರದಿಂದ ಅವರಿಗೆ ಪರಿಹಾರವನ್ನು ಕೊಡಬೇಕಂತ ಹೇಳಿ ನಾವು ಮನವಿ ಕೊಡ್ತೇವೆ.